ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನ ಫಿಫ್ತ್ ಮಂತಲ್ಲಿ ಏನೆಲ್ಲ ಚೇಂಜಸ್ಗಳನ್ನ ಕಂಡುಕೊಂಡೆ ಆ್ಯಂಡ್ ಯಾವೆಲ್ಲ ಟಿಪ್ಸ್ಗಳನ್ನ ಫಾಲೋ ಅಪ್ ಮಾಡ್ತಾ ಇದ್ದೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. I think ಈ ವ್ಲಾಗು ಕರೆಂಟ್ಲಿ ಪ್ರೆಗ್ನೆಂಟ್ ಇರೋರಿಗೆ ಅಥವಾ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರೋರಿಗೆ ಹೆಲ್ಪ್ ಆಗಬಹುದು ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ನೀವು ಯಾರೆಲ್ಲ ಪ್ರೆಗ್ನೆಂಟ್ ಇದ್ದೀರಾ, ಸೊ ದಯವಿಟ್ಟು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇವಾಗ ನನಗೆ ನೈನ್ಟೀನ್ ವೀಕ್ಸಲ್ಲಿ ಒಂದು ಅನೋಮಲಿ ಸ್ಕ್ಯಾನ್ ಆಗಿತ್ತು. ಅದನ್ನು ನಾನು ರಿಪೋರ್ಟನ್ನು ನೆಕ್ಸ್ಟ್ ಶೇರ್ ಮಾಡ್ತೀನಿ. ಯಾಕಂದರೆ ಮತ್ತೆ ನನಗೆ ಫೋರ್ ವೀಕ್ಸ್ ಬಿಟ್ಟು ಮತ್ತೆ ಸ್ಕ್ಯಾನಿಗೆ ಹೇಳಿ ಇರೋದ್ರಿಂದ ಎರಡು ರಿಪೋರ್ಟನ್ನು ನಾನು ಶೇರ್ ಮಾಡ್ತೀನಿ. ಮತ್ತು ತ್ರೀ ಮಂತ್ಸ್ದು ಆದಷ್ಟು ಬೇಗ ವೀಡಿಯೋ ಸ್ಕ್ಯಾನಿಂಗ್ ರಿಪೋರ್ಟ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಿಮಗೇನಾದ್ರು ಇಂಟ್ರೆಸ್ಟ್ ಇತ್ತು ಅಂದರೆ ಅದ್ರ ಬಗ್ಗೆ ಕಮೆಂಟ್ ಮಾಡಿ. ಸೊ ಪ್ರೆಗ್ನೆನ್ಸಿ ಅನ್ನೋದು ತುಂಬ ಈಸಿ ಅಂತೂ ಖಂಡಿತ ಅಲ್ಲ. ಒಬ್ಬೊಬ್ಬರ ಪ್ರೆಗ್ನೆನ್ಸಿ ಒಂದೊಂದು ಥರ ಇರುತ್ತೆ. ಸೊ ಒಂದು ಸಿ ಸೆಕ್ಷನ್ ಆಗಿದ ನಂತರ ಮತ್ತೆ ನಾರ್ಮಲ್ ಡೆಲಿವರಿಗೆ ನನಗೆ ಟ್ರೈ ಮಾಡೋದಕ್ಕೆ ಖಂಡಿತ ರಿಸ್ಕ್ ಅಂತ ಅನಿಸ್ತಾ ಇದೆ. ಹಾಗಾಗಿ ಮತ್ತೆ ನಾನು ಸಿ ಸೆಕ್ಷನ್ ಇರೋದ್ರಿಂದ ನನ್ನ ಒಂದು ಕೆಲಸಗಳೇನಿರುತ್ತೆ ಅದು ಬಹಳ ವಿಭಿನ್ನವಾಗೇ ಇರುತ್ತೆ ಅಂತ ಹೇಳ್ಬೋದು. ಬಟ್ ಫಸ್ಟ್ ಪ್ರೆಗ್ನೆನ್ಸಿ ಆಗಿರೋರಿಗೆ ದಯವಿಟ್ಟು ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡಿ. ಯಾಕಂದರೆ ನಾನು ಫಸ್ಟ್ ಪ್ರೆಗ್ನೆನ್ಸಿಲೂ ಅಷ್ಟೇ ನಾನು ತುಂಬ ಅಂದರೆ ತುಂಬ ಟ್ರೈ ಮಾಡಿದೆ, ಬಟ್ ನನಗೆ ನಾರ್ಮಲ್ ಡೆಲಿವರಿ ಆಗುವಂಥ ಚಾನ್ಸ್ ಇರಲೇ ಇಲ್ಲ. ನಂದು ಸ್ವಲ್ಪ ರಿಸ್ಕಿ ಪ್ರೆಗ್ನೆನ್ಸಿ ಅಂತಲೇ ಅನಿಸುತ್ತೆ, ಯಾಕಂದರೆ ತುಂಬ ಏಜ್ ಗ್ಯಾಪ್ ಆಗಿರೋದ್ರಿಂದ. ಸೊ ಈಗಲೂ ಅಷ್ಟೇ ನಾನು ತುಂಬಾ ತುಂಬ ರಿಸ್ಕಿ ಪ್ರೆಗ್ನೆನ್ಸಿಲಿ ಇರೋದ್ರಿಂದ ತುಂಬ ಸ್ಟೆಪ್ಸ್ ಹತ್ತೋದಿಲ್ಲ. ಕೂತ್ಕೋಬೇಕಾದ್ರೆ ತುಂಬಾ ತುಂಬ ಬ್ಯಾಕ್ ಪೇನ್ ಬರುತ್ತೆ, ಸಿಕ್ಕಾಪಟ್ಟೆ ಬ್ಯಾಕ್ ಪೇನ್ ಬರುತ್ತೆ. ಹಾಗಾಗಿ ಪಿಲ್ಲೋನ ಹತ್ರದಲ್ಲೇ ಇಟ್ಕೊಂಡು ನಾನು ಸ್ವಲ್ಪ ಬ್ಯಾಕ್ ಪೇನ್ ಕಡಿಮೆ ಮಾಡ್ಕೋತೀನಿ. ಮಲಗಬೇಕಾದ್ರೂ ಅಷ್ಟೇ ಆದಷ್ಟು ಪ್ರೆಗ್ನೆಂಟ್ ಇರೋರು ಲೆಫ್ಟ್ ಸೈಡಲ್ಲೇ ಮಲ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇದು ಮಗುವಿನ ಉಸಿರಾಟಕ್ಕೆ, ರಕ್ತ ಪರಿಚಲನೆಗೆ ಬಹಳಷ್ಟು ಒಳ್ಳೆಯದು. ಈ ಟೈಮಲ್ಲಿ ಆದಷ್ಟು ನೀವು ಹಣ್ಣುಗಳನ್ನ ತಿನ್ನಿ. ನಾನು ಹೇಳೋದು ಈಸಿ, ಬಟ್ ಆದರೆ ಖಂಡಿತವಾಗ್ಲೂ ಅದನ್ನ ನಾವು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಮ್ಟೈಮ್ಸ್ ಒಂದು ಸ್ವಲ್ಪ ತಿಂದ ತಕ್ಷಣವೇ ಊಟ ಸಾಕು ಅನಿಸುತ್ತೆ, ಅಥವಾ ಎದೆ ಉರಿ ಸ್ಟಾರ್ಟ್ ಆಗುತ್ತೆ, ಏನೇನೋ ಹಿಂಸೆಗಳು ಆಗ್ತಾ ಇರುತ್ತೆ. ಜಾಸ್ತಿ ನೀವು ಮೆಡಿಸನ್ಸ್ಗಳನ್ನ ಸ್ಕಿಪ್ ಮಾಡಬೇಡಿ, ವಾಟರ್ ಚೆನ್ನಾಗಿ ಕುಡೀರಿ. Because water ಅನ್ನೋದು ತುಂಬ ಸಿಂಪಲ್ ವರ್ಡ್ ಆಗಿರುತ್ತೆ, ಆದರೆ ಅದು ಬಹಳಷ್ಟು ಹೆಲ್ಪ್ ಆಗುತ್ತೆ. ಯಾಕಂದರೆ ನಿಮ್ಮ ಮಗು ಹೊಟ್ಟೆಯಲ್ಲಿ ಆಮ್ನಿಯೋಟಿಕ್ ಫ್ಲೂ ಫ್ಲೂಯಡ್ ಅಂತೀವಿ, ಅದು ಕರೆಕ್ಟಾಗಿರಬೇಕು ಅಂದರೆ ನೀರು ನೀವು ಹೆಚ್ಚಿಗೆ ಕುಡಿಲೇಬೇಕಾಗತ್ತೆ. ಅದ್ರ ಜೊತೆಗೆ ನಿಮ್ಮ ಬಿ ಪಿ ಕಂಟ್ರೋಲಲ್ಲಿ ಇರಬೇಕು ಅಂದರೆ ನೀವು ನೀರು ಚೆನ್ನಾಗಿ ಕುಡಿಲೇಬೇಕಾಗಿರುತ್ತೆ. ಅಟ್ಲೀಸ್ಟ್ ಮೂರು ಲೀಟ್ರ್ ನೀರು ಕುಡಿದ್ರೂ ಸಾಕು. ಜೊತೆಗೆ ಎಳ್ನೀರು, ಮಜ್ಜಿಗೆ, ಏನಾದ್ರು ಸರಿ ಲಿಕ್ವಿಡ್ ಐಟಮ್ಸ್ಗಳು ಹೋಗ್ತಾ ಇರಬೇಕು. ಮೊದಲನೇ ಮಗು ಇತ್ತು ಅಂದರೆ ಅದರಲ್ಲೂ ಫಿಫ್ತ್ ಅಂದರೆ ಐದನೇ ವರ್ಷ ಕಂಪ್ಲೀಟ್ ಆಗಿತ್ತು ಅಂದರೆ ಅವರ ಜವಾಬ್ದಾರಿಗಳು ಜಾಸ್ತಿನೇ ಇರುತ್ತೆ. ಅದನ್ನು ಕೂಡ ನಿಭಾಯಿಸಬೇಕು. ಆದರೆ ನಿಮಗೆ ರಿಸ್ಕಿ ಅನ್ನಿಸ್ತಾ ಇದೆ ಅಂದರೆ ಯಾರ್ದಾದ್ರು ಹೆಲ್ಪ್ ತೊಗೊಂಡ್ರೆ ಬಹಳಷ್ಟು ಒಳ್ಳೆಯದು. ಅವ್ರಿಗೂ ಅಷ್ಟೇ ಐದು ವರ್ಷ ಆಗಿದೆ ಅಂದರೆ ನೀವು ಏನಾದರೂ ವಿಷಯಗಳನ್ನ ಹೇಳ್ಬೋದು, ಕೆಲವೊಂದು ಕೆಲಸಗಳನ್ನ ಅವ್ರಿಗೆ ಸ್ನಾನ ಮಾಡ್ಕೊಳ್ಳೋದಕ್ಕೆ ಹೇಳ್ಬೋದು. ಅಂದರೆ ಮೈಗೆ ಸ್ನಾನ ಮಾಡ್ಕೊಳ್ಳೋದಿದ್ರೆ ಅಥವಾ ಡ್ರೆಸ್ ಬಿಚ್ಚಾಕೋದಕ್ಕೆ, ಅವ್ರ ಹೋಮ್ವರ್ಕ್ನ ಅವರೇ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಕೆಲವೊಂದು ವಿಚಾರಗಳನ್ನ ನಾವು ಹೇಳ್ಬೋದು.
ಕೆಲವೊಂದು ಕೆಲಸಗಳಲ್ಲಿ ನಾವು ಹೆಲ್ಪನ್ನು ಕೂಡ ತಗೋಬಹುದು. ಸೊ ನೀವೇನಾದರೂ ನಾನ್ ವೆಜಿಟೇರಿಯನ್ಸ್ ಆಗಿದ್ದರೆ ಖಂಡಿತ ಡೈಲಿ ಒಂದೊಂದು ಮೊಟ್ಟೆನ ತಗೊಳ್ಳಿ. ನನಗೆ ಪ್ರೆಗ್ನೆನ್ಸಿಯಲ್ಲಿ ಈಗ fifth month come fifth month first second ವೀಕ್ವರೆಗೂ ಕೂಡ ನಾನು ಯಾವುದೇ ನಾನ್ ವೆಜಿಟೇರಿಯನ್ ಉಪಯೋಗಿಸೋದಕ್ಕೆ ಸಾಧ್ಯ ಆಗಲಿಲ್ಲ. ಇವಾಗ ಅಂದರೆ ನೈನ್ಟೀನ್ ವೀಕ್ಸಲ್ಲಿ ಅಂದರೆ ನೈನ್ಟೀನ್ ನೈನ್ಟೀನ್ ವೀಕ್ಸಲ್ಲಿ ನಾನು ನಾನ್ ವೆಜ್ನ ಯೂಸ್ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಏನಾದರೂ ನೀವು ಯೂಸ್ ಮಾಡ್ತಿದ್ದೀರಾ ಅಂದರೆ ದಯವಿಟ್ಟು ಫಸ್ಟು ಮೊಟ್ಟೆನ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಿ. ಅಟ್ಲೀಸ್ಟ್ ಒನ್ ಪ್ರತಿದಿನ ತಿನ್ನಬೇಕು ಅಂತ ಹೇಳ್ತಾರೆ. ನನಗೆ ವಾರ ಪೂಜೆ ಇವೆಲ್ಲ ಇರೋದ್ರಿಂದ ನಾನು ಸೋಮವಾರ ಮಂಗಳವಾರ ಎಲ್ಲ ತಿನ್ನಲ್ಲ. ಅಟ್ಲೀಸ್ಟ್ ಬುಧವಾರ ಮತ್ತು ಶುಕ್ರವಾರ ಮತ್ತು ಭಾನುವಾರ ಈ ಥರ ಉಪಯೋಗಿಸ್ತೀನಿ. ಅವಾಗ ಏನು ಮಾಡ್ತೀನಿ ಅಂದರೆ ಬೆಳಗ್ಗೆ ಒಂದು ಮೊಟ್ಟೆ ಮತ್ತು ರಾತ್ರಿ ಒಂದು ಮೊಟ್ಟೆ ಈ ರೀತಿ ಉಪಯೋಗಿಸ್ತೀನಿ. ವೆಜಿಟೇರಿಯನ್ಸ್ ಆಗಿದ್ದರೆ ನಿಮ್ಗೆ ಖಂಡಿತವಾಗ್ಲೂ ಪಾಲಕ್ ಸೊಪ್ಪು, ಪನ್ನೀರು ಇದೇ ನಿಮ್ಗೆ ಸಾಕು. ಮತ್ತು ಹೆಸರು ಕಾಳು ಮೊಳಕೆ ಕಟ್ಟಿರೋದು ಸ್ವಲ್ಪ ಮೊಳಕೆ ಬಂದಿದ್ರೆ ಸಾಕು. ಹೆಚ್ಚು ಮೊಳಕೆ ಬಂದರೆ ಅದೇನಾಗುತ್ತೆ, ತಿನ್ನೋದಕ್ಕೆ ಆಗೋದಿಲ್ಲ. ದಾಳಿಂಬೆ ಹಣ್ಣು ಈ ರೀತಿಯಾಗಿ ನೀವು ಆಲ್ಟರ್ನೇಟ್ ಮಾಡ್ಕೋಬಹುದು. ನಾನ್ ವೆಜ್ಜೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ನಮ್ಮಲ್ಲಿ ಆದಷ್ಟು ನೈಟಿಗಳೇ ಕಂಫರ್ಟಬಲ್ ಅಂತ ಅನಿಸ್ತಾ ಇರುತ್ತೆ. ನೈಟ್ ಯೂಸ್ ಮಾಡಿದಾಗ ಫ್ರೀನೆಸ್ ಜಾಸ್ತಿ ಇರುತ್ತೆ. ನನಗೆ ಡ್ರೆಸ್ಗಳು ಇವೆಲ್ಲ ಹಾಕೊಂಡಾಗ ತುಂಬಾ ತುಂಬ ಇರಿಟೇಷನ್ ಆಗ್ತಾ ಇರುತ್ತೆ. ನಿಮಗೆ ಯಾವ ಡ್ರೆಸ್ ಕಂಫರ್ಟಬಲ್ ಆಗಿರುತ್ತೋ ಅದನ್ನೇ ನೀವು ಯೂಸ್ ಮಾಡ್ತಾ ಬನ್ನಿ. ಸದ್ಯಕ್ಕೆ ಫಿಫ್ತ್ ಮಂತ್ ಆಗಿರೋದ್ರಿಂದ ನನಗೆ ಕಾನ್ಸಂಟ್ರೇಷನ್ ಇರೋದಿಷ್ಟೇ, ರೆಸ್ಟ್ ಮಾಡಬೇಕು ಆ್ಯಂಡ್ ನನ್ನ ವೆಯ್ಟ್ ಗೇನ್ ಆಗಬೇಕು, ಮಗು ಬೆಳವಣಿಗೆ ಚೆನ್ನಾಗಿರಬೇಕು. ಹಾಗಾಗಿ ಈಗ ಮತ್ತೆ ಈ ಒಂದು ಸ್ಕ್ಯಾನಿಂಗ್ ಆಗೋವರೆಗೂ ಕೂಡ ನಾನು ಆದಷ್ಟು ನಾನು ಪೂಜೆ, ಪುನಸ್ಕಾರ ಅಥವಾ ಬೇರೆ ಬೇರೆ ಕೆಲಸಗಳು, ಕ್ಲೀನಿಂಗು ಇವೆಲ್ಲ ಎಲ್ಲಿರುತ್ತೋ ಅಷ್ಟರಲ್ಲೇ ಇರಲಿ, ನನ್ನ ಕೈಲಿ ಆದರೆ ಮಾತ್ರ ಮಾಡ್ತಾಯಿದ್ದೀನಿ. ಸಾಧ್ಯ ಆದರೆ ನಾನು ಖಂಡಿತ ಅವನ್ನೆಲ್ಲ ಕಂಪ್ಲೀಟ್ ಮಾಡ್ಕೋತೀನಿ, ಇಲ್ಲ ಅಂದರೆ ಅದನ್ನು ನೆಕ್ಸ್ಟ್ ಡೇಗೆ ನಾನು ಪೋಸ್ಟ್ಪೋನ್ ಮಾಡಿಕೊಂಡು ಆವಾಗ ಅದನ್ನು ಕಂಪ್ಲೀಟ್ ಮಾಡ್ತೀನಿ. ಸಾ ಮೊದಲು ಎಷ್ಟು ಕಾನ್ಸಂಟ್ರೇಷನ್ ಕೊಟ್ಟು ನಾನು ಎಷ್ಟೇ ರಿಸ್ಕ್ ಇದ್ದರೂ ಕೂಡ ನನ್ನ ಕೈಲಿ ಆಗಲಿಲ್ಲ ಅಂದರೂ ಕೂಡ ಮಾಡ್ತಿದ್ದೆ. ಇವಾಗ ಅಷ್ಟು ರಿಸ್ಕ್ ತೊಗೋತಾ ಇಲ್ಲ, ಯಾಕಂದರೆ ನಮ್ಮ ಹೆಲ್ತ್ ಮುಖ್ಯ. ಈಗ pregnancy already fifth month run running ಇತ್ತು, ಪ್ಲಸ್ ಇವಾಗ ಕಂಪ್ಲೀಟ್ ಆಗ್ತಾ ಇದೆ. ಈ ಟೈಮಲ್ಲೂ ಕೂಡ ನಾನು ನನ್ನ ಪ್ರೆಗ್ನೆನ್ಸಿ ಬಗ್ಗೆ ಕಾನ್ಸಂಟ್ರೇಷನ್ ಕೊಡಲಿಲ್ಲ ಅಂದರೆ ಮತ್ತೆ ನಾನೇ ಅನುಭವಿಸ್ಬೇಕಾಗತ್ತೆ. ಸೊ ಮಗು ಕೇರ್ ಯಾವಾಗಿಂದ ಶುರುವಾಗುತ್ತೆ ಅಂದರೆ ಹೊಟ್ಟೆಲ್ ಇದ್ದಾಗಿಂದ. ಇವಾಗಿಂದಲೇ ನಾನು ಕೆಲವೊಂದು ಟಿಪ್ಸ್ಗಳನ್ನ ಫಾಲೋ ಅಪ್ ಮಾಡಬೇಕು ಅಂತಲೇ ಡಾಕ್ಟರ್ ಹತ್ರ ಖಂಡಿತವಾಗ್ಲೂ ನಾನು ಎಷ್ಟು ಹೆಚ್ಚು ಹೆಚ್ಚು ವಿಚಾರಗಳನ್ನ ತಿಳ್ಕೊಂಡು ಅದನ್ನು ನಾನು ಫಾಲೋ ಅಪ್ ಮಾಡ್ತಾಯಿದ್ದೀನಿ. ಹೆಚ್ಚಿನದಾಗಿ ಕ್ಯಾಲ್ಶಿಯಂ ಇರುವಂತಹ ಆಹಾರಗಳು ಅಂದರೆ ಪಾಲಕ್ ಸೊಪ್ಪಾಗಿರಬಹುದು ಅಥವಾ ಪನ್ನೀರು, ಮೊಸರು, ಹಾಲು, ಮಜ್ಜಿಗೆ ಏನಾದರೂ ಸರಿ ತೊಗೋತಾ ಇರಬೇಕು. ಹಣ್ಣುಗಳಲ್ಲೂ ಅಷ್ಟೇ ನೀವು ಪೈನಾಪಲ್ ಈಗ ಫಿಫ್ತ್ ಮಂತ್ ಆಗಿರೋದ್ರಿಂದ ತಿನ್ಬಹುದು ಅಂತಾರೆ, ಬಟ್ ನನಗೆಲ್ಲೂ ಸಿಕ್ಕಿಲ್ಲ ಪೈನಾಪಲ್ಲು. ಸೊ ಸಿಕ್ಕರೆ ಖಂಡಿತ ಪೈನಾಪಲ್ ತಿಂತೀನಿ ನಾನು. ಬಟ್ ಪೈನಾಪಲ್ ನಂಗೆ ಸಿಗ್ತಾಯಿಲ್ಲ. ಸಿಗ್ತಾ ಇರೋದೇ ಆ್ಯಪಲ್ಲು, ಆರೆಂಜು ಮತ್ತು ಬನಾನ, ಸಪೋಟ ಮತ್ತು ದಾಳಿಂಬೆ ಹಣ್ಣು, ಕಿವಿ ಫ್ರೂಟು, ಈ ರೀತಿ ಕೆಲವೊಂದು ಹಣ್ಣುಗಳು ಸಿಗ್ತಾ ಇರುತ್ತೆ. ಪ್ರತಿ ಸತಿನೂ ಅದನ್ನೇ ತಿನ್ನೋದಕ್ಕಾಗಲ್ಲ. ಒಂದು ಸತಿ ಒಂದು ಎರಡು ಥರ ಹಣ್ಣು ತೊಗೊಂಬಂದರೆ ಒಂದು ವಾರ ಪೂರ್ತಿ ಅವೆರಡು ಹಣ್ಣನ್ನೇ ಬ್ಯಾಲೆನ್ಸ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವೀಕ್ ಹೋದಾಗ ಬೇರೆ ಥರ ಹಣ್ಣು ತರ್ತೀನಿ. ಬಟ್ ಈಗ ಫಿಫ್ತ್ ಮಂತ್ ಆಗಿರೋದ್ರಿಂದ ನೆಗ್ಲೆಕ್ಟ್ ಅಂತೂ ಮಾಡೋ ಹಾಗಿಲ್ಲ. ಯಾಕಂದರೆ ಮಗು ಇವಾಗಿಂದ ಶುರು ಆಗುತ್ತೆ, ಮಗು ವೆಯ್ಟ್ ಗೇಯ್ನ್ ಆಗೋದಕ್ಕೆ ಇದು ವೀಕ್ಲಿ ವೀಕ್ಲಿ. ಮೊದಲೆಲ್ಲ ಏನಾಗಿತ್ತು ನಮ್ಮದು pregnancy first month second month ನಿಮ್ಮದು ವೆಯ್ಟ್ ಗೇಯ್ನ್ ಆಗಬೇಕು ಅಂತಿತ್ತು. ಈಗ ಹಾಗಾಗಲ್ಲ. ಪ್ರತಿ ವೀಕು ಕೂಡ ನಿಮ್ಮ ಒಂದು ಊಟದ ಏನಿರುತ್ತೆ ಆ ಚಾರ್ಟು ಅದು ಚೇಂಜಸ್ ಆಗಲೇಬೇಕಾಗತ್ತೆ. ಮೊಳಕೆ ಕಾಳು ತಿನ್ನಬೇಕು, ಮತ್ತು ಸೊಪ್ಪುಗಳು ತಿನ್ನಬೇಕು, ತರಕಾರಿ ತಿನ್ನಬೇಕು, ಹಣ್ಣುಗಳು ತಿನ್ನಬೇಕು. ನಿಮ್ಮ ಡೈಲಿ ರೋಟೀನ್ ಏನಿದೆ ಈಗ ಫಿಫ್ತ್ ಮಂತಿಂದ ಶುರು ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅನೇಕ ವಿಷಯಗಳನ್ನ ತಿಳ್ಕೊಂಡಿದ್ದೀನಿ ಆ್ಯಂಡ್ ಅದನ್ನು ಫಾಲೋ ಅಪ್ ಕೂಡ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಟ್ರೈ ಮಾಡ್ತಾಯಿದ್ದೀನಿ ಸೊ ಇದು ನಿಮಗೆಲ್ಲ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯವಾದರೆ ಎಡಗಡೆ ಮಲ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ನನಗೆ ಸಮ್ಟೈಮ್ಸ್ ಎಡಗಡೆ ಮಲ್ಕೊಂಡ್ರೆ ನಿದ್ದೆನೇ ಬರೋದಿಲ್ಲ, ಆದರೂ ಕೂಡ ನಾನು ಲೆಫ್ಟ್ ಸೈಡಲ್ಲೇ ಮಲ್ಕೋತೀನಿ. ಯಾಕಂದರೆ ಏನೇ ರಿಪೋರ್ಟಲ್ಲಿ ಬಂದರೂ ಕೂಡ ನಮ್ಮ ಆಹಾರ ಪದ್ಧತಿ ಅಥವಾ ನಮ್ಮ ಲೈಫ್ ಸ್ಟೈಲ್ ಏನಿದೆ ಅದನ್ನು ನಾವು ಸ್ವಲ್ಪ ಕರೆಕ್ಟ್ ಮಾಡಿಕೊಂಡ್ರೆ ಹೊಟ್ಟೆಲಿರುವಂತಹ ಮಗುಗೆ ಇದು ಹೆಲ್ಪ್ ಆಗಬಹುದು ಅನ್ನೋದು. ಸೊ ಸ್ಕ್ಯಾನಿಂಗ್ ರಿಪೋರ್ಟು ನೋಡಿದಾಗಿಂದ ನನಗೆ ತುಂಬ ಸತಿ ಸ್ಕ್ಯಾನಿಂಗ್ ರಿಪೋರ್ಟ್ ನೋಡ್ತಾನೆ ಇರ್ತೀನಿ. ಮತ್ತೆ ಸ್ಕ್ಯಾನಿಂಗ್ ಇರೋದ್ರಿಂದ ತುಂಬ ಭಯ ಇದೆ, ಏನು ಸ್ಕ್ಯಾನಿಂಗ್ ರಿಪೋರ್ಟಲ್ಲಿ ಬರಬಹುದು ಅಂತ. ಮತ್ತು ಇವಾಗ ಫಿಫ್ತ್ ಮಂತ್ ಇರೋದ್ರಿಂದ ಸ್ವಲ್ಪ ಎದೆ ಉರಿ ಎಲ್ಲ ಕಾಣಿಸ್ಕೋತಾ ಇರುತ್ತೆ. ಆಮೇಲೆ ಸ್ವಲ್ಪ ಊಟ ಮಾಡಿದ್ರೂ ಒಂಥರ ಡೈಜೆಷನ್ ಆಗೋದಿಲ್ಲ, ಆ ರೀತಿ ಆಗ್ತಾ ಇರತ್ತೆ. ಮತ್ತು ಈ ಟೈಮಲ್ಲಿ ಕಾನ್ಸ್ ಕಾನ್ಸ್ಟಿಪೇಷನ್ ಸ್ವಲ್ಪ ಹೆಚ್ಚೇ ಇರುತ್ತೆ ಅಂತ ಹೇಳ್ಬೋದು. ಸೊ ಇದು ಒಬ್ಬರಿಂದ ಒಬ್ರಿಗೆ ಚೇಂಜಸ್ ಆಗುತ್ತೆ. ನನಗಿರುವಂಥದ್ದೇ ಬೇರೆಯವ್ರಿಗೂ ಇರಬೇಕು ಅಂತ ಇಲ್ಲ. ಅಟ್ಲೀಸ್ಟ್ ಕಂಪ್ಲೀಟಾಗಿ ನಿಮಗೆ ಈ ಟೈಮಲ್ಲಿ ವಾಮಿಟ್, ನೋಸಿಯಾ ಇವೆಲ್ಲ ಕಡಿಮೆ ಆಗಿರುತ್ತೆ. ಬಟ್ ಸುಸ್ತು ಜಾಸ್ತಿ ಇರುತ್ತೆ. ಸ್ವಲ್ಪ ಸುಸ್ತು ಅಂದರೆ ತ್ರೀ ಮಂತ್ಸ್ಗೆ ಹೋಲಿಸ್ಕೊಂಡ್ರೆ ಬ್ಯಾಕ್ ಪೈನು, ಸ್ವಲ್ಪ ಟಯರ್ಡ್ನೆಸ್ಸು ಮತ್ತು ಸ್ವಲ್ಪ ನಿದ್ದೆ ಮಾಡಬೇಕು ಅನ್ನೋದು ನನಗೆ ಈಗ ಹೆಚ್ಚಾಗಿ ಕಂಡು ಬರ್ತಾ ಇದೆ ಅಂತಲೇ ಹೇಳ್ಬೋದು. ಈ ರೀತಿ ಡ್ರೆಸ್ಗಳ ಬಗ್ಗೆ ಕಾನ್ಸಂಟ್ರೇಷನ್ ಇದೆ, ಯಾಕಂದರೆ ಸ್ವಲ್ಪ ಟೈಟ್ ಆಗ್ತಾ ಇರುತ್ತೆ ಬಟ್ಟೆಗಳು. ಹಾಗಾಗಿ ಬೇರೆ ಬೇರೆ ರೀತಿಯಾದಂಥ ಪ್ಯಾಂಟ್ಸ್ಗಳು ಸ್ವಲ್ಪ ಜಾಸ್ತಿ ಅವಶ್ಯಕತೆ ಇದೆ ಈಗ. ಸೊ ಆ ಬಟ್ಟೆಗಳನ್ನೆಲ್ಲ ತೊಗೊಂಡಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆನ್ಲೈನಲ್ಲಿ ಕೂಡ ನೋಡ್ತಾ ಇದ್ದೀನಿ ಆ್ಯಂಡ್ ಆಫ್ಲೈನಲ್ಲಿ ಕೂಡ ಎಲ್ಲಾರು ಸಿಕ್ಕಿದ್ರೆ ಅದನ್ನು ಕೂಡ ಪರ್ಚೇಸ್ ಮಾಡ್ತಾ ಇದ್ದೀನಿ. ಸೊ ಅದೆಲ್ಲ ಡ್ರೆಸ್ಸಿಂಗ್ ಬಗ್ಗೆ ನಾನು ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ I think ಈ ವ್ಲಾಗ್ ನಿಮಗೆ ಕೆಲವೊಂದು ವಿಷಯಗಳನ್ನ ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಾದ್ರು ಹೆಲ್ಪ್ ಆಯಿತು ಅಂದರೆ ದಯವಿಟ್ಟು ಗರ್ಭಿಣಿ ಸ್ತ್ರೀಯರು ಈ ವಿಡಿಯೋ ನೋಡ್ತಾ ಇದ್ದರೆ, ಫಿಫ್ತ್ ಮಂತಲ್ಲಿ ಇರೋರು, ಪ್ರೆಗ್ನೆಂಟ್ ವುಮ್ಯಾನ್ಗಳು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ.